ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 66. ಒಂದು ವಾರ ನಿನ್ನ ನಮ್ಮನೇಲಿ ಇಟ್ಕೋತೀನಿ ಎಂದು ಹುಬ್ಬು ಕುಣಿಸಿ ನಕ್ಕಾಗ, ಓದಕ್ಕೆ ಅಂತ ಬುಕ್ಸ್ ತಗೊಂಡಿದ್ದೀನಿ, ಅದಕ್ಕೆ ಬ್ಯಾಗ್ ಭಾರ. ಅಂತೂ ನಮ್ಮನೆಗೆ ಓದೋಕೆ ಬರ್ತಾ ಇದ್ದೀಯಾ ಅನ್ನು, ಕಂಬೈನ್ ಸ್ಟಡಿ ಮಾಡೋಕೆ ನಾನು ನಿನ್ನ ಜೊತೆ ಸೇರ್ಕೊಳ್ಳಾ? ವೇದಾಂತ್ ಅವಳನ್ನು ಕೀಟಲೆ ಮಾಡಿದಾಗ ಅವಳು ಸಿಟ್ಟಿನಿಂದ ತನ್ನ ಕೈಯಲ್ಲಿದ್ದ ಪರ್ಸನ್ನು ಅವನತ್ತ ಎಸೆದಳು. ಓದಲೆಂದು ಕುಳಿತಿದ್ದ ಸನ್ನಿಧಿಗೆ ತಾಯಿಯ ಆತಂಕದ ಧ್ವನಿ ಕೇಳಿ ಅವಳು ಗಾಬರಿಯಿಂದಲೇ ಓಡಿ ಬಂದಿದ್ದಳು. ಪಪ್ಪ, ಏನಾಯಿತು? ಯಾಕೆ ಹೀಗೆ ಕೂತಿದ್ದೀರಾ? ಟ್ಯಾಕ್ಸಿಗೆ ಫೋನ್ ಮಾಡಿ ಕರೀಲಾ? ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಲಾ ಎಂದು ಕೇಳಿದಾಗ ಅವಳನ್ನೇ ದಿಟ್ಟಿಸಿ ನೋಡಿದರು ಜಯರಾಮ್. ಇಲ್ಲ, ಹಾಗೇನೂ ಆಗಿಲ್ಲ. ಒಂದು ಕಾಲ್ ಬಂತು, ಅದಕ್ಕೆ ಸ್ವಲ್ಪ ಅಪ್ಸೆಟ್ ಆದೆ ತಂದೆಯ ಉತ್ತರ ಕೇಳಿ, ಯಾರದು ಪಪ್ಪ ಕಾಲ್? ಯಾರು ಆ ಕಾಲ್ ಮಾಡಿದ್ದು? ಏನು ಹೇಳಿದ್ರು? ಬೆದರಿಕೆ ಕರೆನಾ? ತಂದೆಯನ್ನು ಪ್ರಶ್ನಿಸಿದಳು. ಇಲ್ಲಮ್ಮ, ಅದು ಬೆದರಿಕೆ ಕರೆಯಲ್ಲ. ಆದರೂ ಒಂಥರ ಬೆದರಿಕೆ ಕರೆ ಅಂತಾನೇ ಹೇಳಬಹುದು. ನೀವೇನು ಹೇಳ್ತಾ ಇದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಪಪ್ಪ, ಸ್ವಲ್ಪ ಬಿಡಿಸಿ ಹೇಳಿ, ನನಗೆ ಅರ್ಥ ಆಗೋ ಹಾಗೆ ಹೇಳಿ ಎಂದು ತಂದೆಯನ್ನು ಕೇಳಿದಳು ಸನ್ನಿಧಿ. ಅದು ವೇದಾಂತ್ನ ತಂದೆ ಕಾಲ್ ಮಾಡಿದಾರಮ್ಮ, ನಿನ್ನನ್ನು ಅವರ ಮನೆಗೆ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ರಿಕ್ವೆಸ್ಟ್ ಅಲ್ಲ, ಆರ್ಡರ್ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಎಂದು ಹೇಳುತ್ತಾ ತಾವು ಹಾಕಿದ ಕಂಡೀಷನ್ ಅವರಿಗೆ ಹಿಡಿಸಲಿಲ್ಲ. ಅಸಮಾಧಾನದಿಂದ ಈಗ ಅದಕ್ಕೆ ಪ್ರತಿಯಾಗಿ ಹೇಳಿದ್ದಾರೆ ಎಂದು ಹೇಳಿದರು ಜಯರಾಮ್. ಅಷ್ಟರಲ್ಲಿ ಮತ್ತೆ ಅವರ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಅದೇ ನಂಬರ್ನಿಂದ ಬಂದ ಕರೆಯಾಗಿತ್ತು. ನೋಡು, ಮತ್ತೆ ಕಾಲ್ ಮಾಡ್ತಾ ಇದ್ದಾರೆ. ಏನು ಅಂತ ಉತ್ತರ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವರಿಗೆ ಬನ್ನಿ ಅಂತ ಹೇಳೋ ಅಥವಾ ಬೇಡ ಅಂತ ಹೇಳೋದಾ? 4 ದಿನ ನಮ್ಮ ಮಗಳನ್ನು ಅವರ ಮನೆಗೆ ಕಳಿಸೋದು ಅಂದರೆ? ಆತಂಕದಿಂದಲೇ ಪತ್ನಿಯತ್ತ ನೋಡುತ್ತಾ ಹೇಳಿದರು ಜಯರಾಮ್. ನಿಮಗೆ ಮನಸ್ಸಿಲ್ಲ ಅಂದರೆ ನಾನು ಹೋಗಲ್ಲ ಪಪ್ಪ. ಈಗ ನೀವು ಕಾಲ್ ರಿಸೀವ್ ಮಾಡಬೇಡಿ, ನಾನೇ ರಿಸೀವ್ ಮಾಡ್ತೀನಿ ಎಂದು ಹೇಳುತ್ತಾ ಸನ್ನಿಧಿ ತಾನೇ ಕಾಲ್ ರಿಸೀವ್ ಮಾಡಿದ್ದಳು. ಆದರೆ ಅವರಂದುಕೊಂಡಂತೆ ವಿಶ್ವನಾಥ್ ಅವರು ಕಾಲ್ ಮಾಡಿದ್ದಾಗಿರಲಿಲ್ಲ. ಹಲೋ ಆ ಕಡೆಯಿಂದ ಮೃದುವಾದ ಹೆಣ್ಣು ದನಿಯೊಂದು ಕೇಳಿಸಿದಾಗ, ಹಾಯ್ ಆಂಟಿ, ನಾನು ಸನ್ನಿಧಿ ಮಾತಾಡ್ತಿರೋದು ಎಂದು ಹೇಳಿದಳು ಸನ್ನಿಧಿ. ಓ ನೀನಾ, ನಾನು ನಿನ್ನ ಪಪ್ಪ ಅಂತ ಅಂದ್ಕೊಂಡಿದ್ದೆ. ನೀನು ಇವತ್ತು ಕಾಲೇಜ್ಗೆ ಹೋಗಿಲ್ವಾ ಪುಟ್ಟ? ಅವಳನ್ನು ವಿಚಾರಿಸಿದರು. ಹೋಗಿದ್ದೆ ಆಂಟಿ, 1 ಅವರ್ ಮಾತ್ರ ಕ್ಲಾಸ್ ಇದ್ದಿದ್ದು, ಹಾಗೆ ಮನೆಗೆ ಬಂದೆ. ಮತ್ತೆ ಏನು ಸಮಾಚಾರ ಆಂಟಿ, ನೀವು ಚೆನ್ನಾಗಿದ್ದೀರಾ? ನೀವು ಪಪ್ಪನ ಹತ್ರ ಮಾತಾಡಬೇಕು ಅಂತ ಕಾಲ್ ಮಾಡಿದ್ದ? ಪಪ್ಪ ಇಲ್ಲೇ ಇದ್ದಾರೆ, ಅವರಿಗೆ ಕೊಡ್ತೀನಿ ಎಂದು ಹೇಳಿದಾಗ ಕುಸುಮಾ ಅವರು, ಹೌದಮ್ಮ, ನಿನ್ನ ಪಪ್ಪನ ಹತ್ರ ಏನೋ ಹೇಳಬೇಕಾಗಿತ್ತು ಎಂದು ಹೇಳಿದಾಗ ಸನ್ನಿಧಿ ತಂದೆಗೆ ಸೆಲ್ ಫೋನ್ ಕೊಡುತ್ತಾ, ಕುಸುಮಾ ಆಂಟಿ ಕಾಲ್ ಮಾಡ್ತಿದ್ದಾರೆ ಪಪ್ಪ, ನಿಮ್ಮ ಹತ್ರನೇ ಮಾತಾಡಬೇಕಂತೆ ಎಂದಾಗ ಜಯರಾಮ್ ಅವರು, ಹಲೋ ಕುಸುಮಾ, ಹೇಗಿದ್ದೀಯಾ? ಎಷ್ಟು ವರ್ಷ ಆಯಿತು ನಿನ್ನ ಹತ್ರ ಮಾತಾಡಿ ಎಂದು ಹೇಳುತ್ತಾ ಉತ್ಸಾಹದಿಂದ ಅವರ ಬಳಿ ಮಾತಾಡಲಾರಂಭಿಸಿದ್ದರು. ಹಲೋ ಅಣ್ಣ, ನಾವು ಚೆನ್ನಾಗಿದ್ದೀವಿ. ಅದು ನಾಡಿದ್ದು ಶುಕ್ರವಾರ ನಾವು ಮನೆಯಲ್ಲಿ ಲಕ್ಷ್ಮೀ ಪೂಜೆ ಇಟ್ಕೊಳ್ಬೇಕು ಅಂತಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರನ್ನ ಕರೆಯೋಣ ಅಂತ ಕಾಲ್ ಮಾಡಿದ್ದು. ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿಲ್ಲ ನೋಡು, ಅದಕ್ಕೆ ನಿನ್ನ ಮಗಳನ್ನು 2 ದಿನ ಮುಂಚಿತವಾಗಿ ಕಳಿಸ್ಕೊಡು ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರ ಹತ್ರ ಇನ್ವೈಟ್ ಮಾಡೋಕೆ ಹೇಳಿದ್ದಕ್ಕೆ ಅವರು ಹೇಗೆ ಮಾತಾಡಿದ್ರು ಅಂತ ನಿಂಗೆ ಗೊತ್ತಾಯ್ತಲ್ಲ.
ನಮ್ಮೆಜಮಾನ್ರ ಮಾತು ತುಂಬಾ ಒರಟು. ಆದರೆ ಹೃದಯ ಮಾತಿನಷ್ಟು ಒರಟಲ್ಲ. ಅವರನ್ನು ಚೆನ್ನಾಗಿ ಬಲ್ಲವರಿಗೆ ಮಾತ್ರ ಅದು ಗೊತ್ತಾಗೋದು. ಅವರ ಮಾತು ಕೇಳ್ಕೊಂಡು ನೀನೇನೂ ಬೇಜಾರು ಮಾಡ್ಕೋಬೇಡ ಎಂದು ಸಮಾಧಾನ ಹೇಳಿದರು ಕುಸುಮಾ. ಕುಸುಮಾ ಅವರು ಅವರ ಹೆಸರಿಗೆ ತಕ್ಕಂತೆ ತುಂಬಾ ಮೃದು ಸ್ವಭಾವದ, ಕೋಮಲವಾದ ಹೂವಿನಂತಹ ಮನಸ್ಸಿನವರು. ಯಾರಿಗೂ ಯಾರ ಮನಸ್ಸಿಗೂ ನೋವುಂಟು ಮಾಡುವ ಮನಸ್ಸೇ ಇಲ್ಲ ಕುಸುಮಾಗೆ. ಮತ್ತೆ 5 ನಿಮಿಷ ಅವರಿಬ್ಬರೂ ಮಾತುಕತೆ ಮುಂದುವರಿಸಿದರು. ಕುಸುಮಾ ಅವರಿಗೆ ಸನ್ನಿಧಿಯನ್ನು ತಮ್ಮ ಮನೆಗೆ ಕರೆದೊಯ್ಯುವ ಆಸೆ. ನೀನು ಮಗಳನ್ನ ಕಳಿಸ್ತೀನಿ ಅಂದ್ರೆ ಬೇಕಾದ್ರೆ ನಾನೇ ಬಂದು ಅವಳನ್ನ ಕರ್ಕೊಂಡು ಬರ್ತೀನಿ. ನಿನ್ನ ಮಗಳ ಕೂದಲು ಕೊಂಕದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಈ ತಂಗಿ ಮೇಲೆ ನಿಂಗೆ ನಂಬಿಕೆ ಇದ್ರೆ ನಿನ್ನ ಮಗಳನ್ನ ಧೈರ್ಯವಾಗಿ ಕಳುಹಿಸ್ಕೊಡು ಎಂದು ಜಯರಾಮ್ ಅವರ ಬಳಿ ನಯವಾಗಿ ಕೇಳಿಕೊಂಡಾಗ ಜಯರಾಮ್ ಅವರಿಗೆ ನೆಮ್ಮದಿಯಾಗಿತ್ತು. ಆತಂಕಗೊಂಡಿದ್ದ ಪತಿಯ ಮುಖ ಸಹಜ ಸ್ಥಿತಿಗೆ ಬಂದಾಗ ಜಯಂತಿಯವರ ಆತಂಕವೂ ತುಸು ಕಡಿಮೆಯಾಗಿತ್ತು. ಹಿಂದಿನ ದಿನ ವೇದಾಂತ್ ತನ್ನ ತಂದೆಯೊಂದಿಗೆ ಮನೆಗೆ ಬರುತ್ತಾನೆ, ವಿಶ್ವನಾಥ್ ಅವರಿಗೂ ಮಗ ಸನ್ನಿಧಿಯನ್ನು ಪ್ರೀತಿಸುತ್ತಿರುವ ವಿಷಯ ಗೊತ್ತಾಗಿದೆ ಎಂದು ಅರಿವಾದಾಗ ಜಯಂತಿಯವರು, ನೀವು ಹೇಳೋದು ನೋಡಿದ್ರೆ ಆಯಪ್ಪ ಹೆಣ್ಣುಬಾಕ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಅವರನ್ನ ನೋಡಿದ್ಮೇಲೆ ನಂಗೆ ಹಾಗೆ ಅನ್ನಿಸ್ಲಿಲ್ಲ. ಅವರ ಮಾತು, ನಡೆ, ನುಡಿ ಎಲ್ಲ ಸ್ವಲ್ಪ ಒರಟು. ಆದ್ರೂ ತಮ್ಮ ಮಗನ ಮೇಲೆ ಅದೆಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ತಮ್ಮ ಮಾನ ಮರ್ಯಾದೆ ಅಂತ ಲೆಕ್ಕ ಹಾಕದೆ ತಮ್ಮ ಘನತೆ ಗೌರವಕ್ಕಿಂತ ಮಗನ ಪ್ರೀತಿಗೆ ಹೆಚ್ಚು ಬೆಲೆ ಕೊಡುವ ವ್ಯಕ್ತಿ ಅಂತ ನಂಗೆ ಇವತ್ತು ಸ್ಪಷ್ಟವಾಗಿ ಗೊತ್ತಾಯ್ತು. ನಿಜ ಹೇಳ್ತೀನಿ, ಆ ಹುಡುಗ ನಮ್ಮ ಸಾನುನ ಪ್ರೀತಿಸ್ತಿರೋದು ಅವಳು ಮಾಡಿರೋ ಅದೃಷ್ಟದಿಂದ ಅಂತ ನಂಗನ್ಸುತ್ತೆ. ವೇದಾಂತ್ನನ್ನ ಮದುವೆ ಆದ್ರೆ ನಮ್ಮ ಮಗಳು ತುಂಬಾ ಸುಖವಾಗಿ ಬಾಳ್ವೆ ಮಾಡ್ತಾಳೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಅವರು ನೇರವಾಗಿ ತಮ್ಮ ಒಪ್ಪಿಗೆ ಇದೆ ಅಂತ ಹೇಳ್ದೇ ಇದ್ರೂ ಅವರ ಮಾತಿನ ಅರ್ಥ ಅವರಿಗೂ ನಮ್ಮ ಸಾನು ಇಷ್ಟ ಆಗಿದ್ದಾಳೆ ಅಂತ. ಮನೆ ಬಾಗಿಲಿಗೆ ಬಂದಿರುವ ಅದೃಷ್ಟವನ್ನ ಎಡಗಾಲಿಂದ ಒದೆಯೋದು ಮೂರ್ಖತನ ಅನ್ನೋದು ನನ್ನ ಅಭಿಪ್ರಾಯ. ಅವಳ ಹಣೆಯಲ್ಲಿ ಅವನ ಹೆಸರು ಬರ್ದಿದ್ರೆ ಆ ಬ್ರಹ್ಮನಿಂದಲೂ ಅದನ್ನ ಬದಲಾಯಿಸೋಕೆ ಸಾಧ್ಯ ಇಲ್ಲ. ಇನ್ನು ನಾವಾದ್ರೋ ಹುಲು ಮಾನವರು, ನಾವೇನ್ ಮಾಡೋಕೆ ಸಾಧ್ಯ? ಇನ್ನು ವೇದಾಂತ್ಗೆ ವಿದ್ಯೆ, ಬುದ್ಧಿ, ಆಸ್ತಿ, ಅಂತಸ್ತು, ಯೌವನ, ರೂಪ ಎಲ್ಲದ್ರಲ್ಲೂ ಅವನು ನಮಗಿಂತ ಒಂದು ಹೆಜ್ಜೆ ಮುಂದೆಯೇ ಇದ್ದಾನೆ. ನೀವು ಹೇಳಿದಂಗೆ ಅವನು ಮನಸ್ಸು ಮಾಡಿದ್ರೆ ವೇದಾಂತ್ಗೆ ಸಾನುಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ. ಆದ್ರೂ ಅವನು ನಮ್ಮ ಸಾನುವನ್ನ ಅದೆಷ್ಟು ಪ್ರೀತಿ ಮಾಡ್ತಾನೆ. ನಂಗೇನೋ ಅವರು ತಮ್ಮ ಸಮ್ಮತಿ ಸೂಚಿಸಿದ್ರೆ ಈ ಮದುವೆಗೆ ಒಪ್ಪೋದೇ ಒಳ್ಳೇದು ಅಂತ ಅನ್ಸುತ್ತೆ. ಈ ಸಂಬಂಧವನ್ನ ಮುಂದುವರಿಸೋಣ ಅನ್ಸುತ್ತೆ ಎಂದು ಜಯಂತಿಯವರು ಬಿಚ್ಚು ಮನಸ್ಸಿನಿಂದ ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟಪಡಿಸಿದ್ದರು. ನನ್ನ ಮಗ 4 ದಿನಗಳಿಂದ ಊಟ ನಿದ್ದೆ ಇಲ್ಲದೆ ಸೊರಗಿದ ಹಾಗೆ ನಿನ್ನ ಮಗಳೂ ಸೊರಗ್ಬೇಕು. ನಾನು ಅದನ್ನ ನೋಡಿ ತೃಪ್ತಿ ಪಟ್ಕೋಬೇಕು. ಫೋನ್ನಲ್ಲಿ ಕೇಳಿದ ಆ ಧ್ವನಿ ಮತ್ತೆ ಮತ್ತೆ ಜಯರಾಮ್ ಅವರ ಕಿವಿಯಲ್ಲಿ ಮರುಕಳಿಸುತ್ತಿತ್ತು. ಅದನ್ನು ಪತ್ನಿಯ ಮುಂದಾಗಲಿ ಮಗಳ ಮುಂದಾಗಲಿ ಹೇಳಿಕೊಳ್ಳಲಿಲ್ಲ ಜಯರಾಮ್.
ಜಯರಾಂ ಅವರ ಮನಸ್ಸು ಇನ್ನೇನೋ ಯೋಚಿಸುತ್ತಿತ್ತು. ವಿಶ್ವನಾಥ್ ಅವರು ತಮ್ಮ ಮಗಳನ್ನು ಮದುವೆಯಾಗಲು ಮಗನಿಗೆ ಒಪ್ಪಿಗೆ ಸೂಚಿಸಿ ಆ ಮೂಲಕ ತಮ್ಮ ಮೇಲೆ ರಿವೆಂಜ್ ತೀರಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಾರಾ? ಅವರ ಮನಸ್ಸು ಆ ಬಗ್ಗೆ ಯೋಚನೆ ಮಾಡುತ್ತಿತ್ತು. ಇನ್ನು ವೇದಾಂತ್ ತಂದೆಗೆ ಸಪೋರ್ಟ್ ಮಾಡಲು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಿತ್ತು ಅವರ ಮನಸ್ಸು. ಜಯರಾಂ ಅವರು ಏನೆಂದು ನಿರ್ಣಯ ಮಾಡಲು ಸಾಧ್ಯವಾಗದೆ ಅಯೋಮಯ ಸ್ಥಿತಿಯಲ್ಲಿದ್ದರು. ಪತಿಯ ಮನದಲ್ಲಾಗುತ್ತಿದ್ದ ಭಾವನೆಯನ್ನು ಅರ್ಥ ಮಾಡಿಕೊಳ್ಳದ ಜಯಂತಿಯವರು, ಅವರು ಅವರ ಮನೆಗೆ ತಾನೇ ಕರೀತಾ ಇರೋದು. ಕುಸುಮಾ ಅವರ ಪರಿಚಯ ನಿಮ್ಗೆ ಚೆನ್ನಾಗಿದೆ. ಮಾತ್ರ ಅಲ್ಲ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಕರೀತಾ ಇರೋದಲ್ವಾ. ಅವರೇ ನಮ್ಮ ಮಗಳ ಜವಾಬ್ದಾರಿ ತಗೋತೀನಿ ಅಂತ ಹೇಳಿದ್ಮೇಲೆ ಬೇಡ ಅಂತ ಹೇಳೋದು ತಪ್ಪಾಗುತ್ತೆ ಎಂದು ಹೇಳಿ ಪತಿಯ ಮುಖವನ್ನು ನೋಡಿದರು ಜಯಂತಿ. ಸನ್ನಿಧಿಗೆ ವೇದಾಂತ್ನೊಂದಿಗೆ ಮಾತಾಡಲು ತುಂಬಾ ವಿಷಯಗಳಿದ್ದವು. ಅವಳು ಮರುದಿನ ಮಧ್ಯಾಹ್ನ ಕಾಲೇಜ್ ಬಳಿ ಸಿಗುತ್ತೇನೆಂದು ವೇದಾಂತ್ಗೆ ಹೇಳಿದ್ದಳು. ಆದರೆ ಅವಳಿಗೆ ಪೋರ್ಷನ್ಸ್ ಎಲ್ಲ ಮುಗಿದಿದ್ದರಿಂದ ಮೊದಲ ಪೀರಿಯಡ್ ಅಟೆಂಡೆನ್ಸ್ ತೆಗೆದುಕೊಂಡು ಆಮೇಲೆ ಮನೆಗೆ ಬಿಟ್ಟಿದ್ದರು. ವೇದಾಂತ್ಗೂ ಪೆಂಡಿಂಗ್ ಕೆಲಸಗಳು ತುಂಬಾ ಇದ್ದುದರಿಂದ ಅವನು ಮಧ್ಯಾಹ್ನ ಸಿಗುತ್ತೇನೆ ಎಂದು ಹೇಳಿದ್ದನಲ್ಲ, ಅವನಿಗೂ ಅವಳನ್ನು ಮೀಟ್ ಮಾಡಲು ಸಾಧ್ಯವಾಗಿರಲಿಲ್ಲ. ಅಷ್ಟು ಹೊತ್ತು ಕಾಲೇಜಿನಲ್ಲಿ ಸುಮ್ಮನೆ ಸಮಯ ವ್ಯರ್ಥ ಮಾಡುವ ಮನಸ್ಸಾಗದೆ, ಅದರ ಬದಲು ಮನೆಗೆ ಬಂದು ಓದಿಕೊಳ್ಳುತ್ತೇನೆಂದು ಸನ್ನಿಧಿ ಮನೆಗೆ ಬಂದಿದ್ದಳು. ಅವನನ್ನು ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ. ಈಗ ಅವನ ಮನೆಗೆ ಮನೆಯಿಂದ ಹಿರಿಯರೇ ಕಳಿಸುತ್ತಾರೆಂದರೆ ಅವಳ ಮನದಲ್ಲೂ ಉತ್ಸಾಹ ಗರಿಗೆದರಿತ್ತು. ತಂದೆ ಏನನ್ನುವರೋ? ಅವರ ಉತ್ತರಕ್ಕಾಗಿ ಎದುರು ನೋಡುತ್ತಿದ್ದಳು ಸನ್ನಿಧಿ. ಪತಿ ಪತ್ನಿ ಇಬ್ಬರೂ ಅರ್ಧ ಗಂಟೆ ಆ ವಿಷಯದ ಬಗ್ಗೆ ಚರ್ಚೆ ನಡೆಸಿದ ಬಳಿಕ ಜಯಂತಿಯವರು ತಮ್ಮ ಅಂತಿಮ ನಿರ್ಧಾರವನ್ನು ಹೇಳಿದ್ದರು. ಅವರೇನೋ ಲಾಡ್ಜ್ಗೋ ಹೋಟೆಲ್ಗೋ ಕರೀತಾ ಇಲ್ಲ. ಕರೀತಿರೋದು ಅವರ ಮನೆಗೆ. ಮನೆಯಲ್ಲಿ ಮನೆ ತುಂಬಾ ಜನ ಇರ್ತಾರೆ. ಅವಳಿಗೂ ಎಕ್ಸಾಮ್ ಹತ್ತಿರ ಬರ್ತಾ ಇದೆ. ಓದೋದು ತುಂಬಾ ಇದೆ. 4 ದಿನಕ್ಕೆ ಕಳಿಸ್ಕೊಡೋಕೆ ಸಾಧ್ಯ ಆಗಲ್ಲ. ಪೂಜೆಯ ಹಿಂದಿನ ದಿನ ಸಂಜೆ ಕಳಿಸ್ತೀವಿ ಅಂತ ಹೇಳೋಣ. ಪೂಜೆಗೆ ಹೇಗೂ ನಾವು ಹೋಗ್ತೀವಲ್ಲ, ಬರುವಾಗ ನಮ್ಮ ಮಗಳನ್ನ ನಮ್ಮ ಜೊತೆ ಕರ್ಕೊಂಡು ಬಂದ್ರೆ ಆಯ್ತು ಎಂದು ಹೇಳಿದಾಗ ಜಯರಾಂ ಅವರಿಗೂ ಪತ್ನಿಯ ಮಾತು ಸರಿ ಎನಿಸಿತ್ತು. ಅವರಿಗೂ ಅದು ಒಪ್ಪಿಗೆಯಾಗಿತ್ತು. ತಂದೆ ತಾಯಿಯ ಜೊತೆ ಆ ವಿಷಯ ಮಾತಾಡುತ್ತಿದ್ದಾಗ ಸನ್ನಿಧಿ ತನ್ನ ರೂಮ್ಗೆ ಹೋಗಿ ಓದಿಕೊಳ್ಳತೊಡಗಿದ್ದಳು. ಅಷ್ಟರಲ್ಲಿ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ನೋಡಿದರೆ ಅಂದು ಕುಸುಮಾ ಆಂಟಿ ಎಂದು ಸೇವ್ ಮಾಡಿದ ಅದೇ ನಂಬರ್ನಿಂದ ಕಾಲ್ ಬರುತ್ತಿತ್ತು. ಅಂದವಳು ವೇದಾಂತ್ನ ಬಗ್ಗೆ ತಿಳಿಯಲು ಆ ನಂಬರ್ಗೆ ಕಾಲ್ ಮಾಡಿದ್ದಳು. ಆಂಟಿನಾ? ಯಾವ ಆಂಟಿ? ರಾಂಗ್ ನಂಬರ್ ಎಂದು ಗಡಸು ಗಂಡು ಧ್ವನಿ ಉತ್ತರಿಸಿತ್ತಲ್ಲ, ಅದೇ ನಂಬರ್. ಕರೆ ಸ್ವೀಕರಿಸಲೋ ಬೇಡವೋ ಎಂದು ದ್ವಂದ್ವದಲ್ಲಿದ್ದಳು ಸನ್ನಿಧಿ. ಕೊನೆಗೂ ಯಾರು ಕರೆ ಮಾಡುತ್ತಿರುವುದೆಂದು ತಿಳಿಯುವ ಕುತೂಹಲದಿಂದ ಆ ಕರೆಯನ್ನು ಸ್ವೀಕರಿಸಿದ್ದಳು. ಆ ಕಡೆಯಿಂದ ಕುಸುಮಾ ಅವರೇ ಕಾಲ್ ಮಾಡುತ್ತಿದ್ದರು. ಸಾನು, ಎಲ್ಲಿದ್ದೀಯಮ್ಮ ಎಂದು ಮೃದು ಧ್ವನಿಯಲ್ಲಿ ಕೇಳಿದಾಗ, ಹಾಯ್ ಆಂಟಿ, ನಾನು ರೂಮ್ನಲ್ಲಿದ್ದೀನಿ ಎಂದು ಹೇಳಿದಾಗ ಕುಸುಮಾ ಅವರು ತಮ್ಮ ಮಾತನ್ನು ಮುಂದುವರಿಸಿದ್ದರು.
ಸಾರಿ ಸಾನು, ಆವತ್ತು ವೇದಾಂತ್ ಸಿಂಗಾಪುರ್ಗೆ ಹೋಗಿದ್ದಾಗ ನೀನು ಕಾಲ್ ಮಾಡಿದ್ಯಂತಲ್ಲ. ಆವತ್ತು ನನ್ನ ಸೆಲ್ ಫೋನ್ ನನ್ನ ಅಕ್ಕನ ಮಗನ ಕೈಯಲ್ಲಿತ್ತು. ನಮ್ಮಿಬ್ಬರ ಹ್ಯಾಂಡ್ಸೆಟ್ ನೋಡೋಕೆ ಒಂದೇ ಥರ ಇದೆ. ಅವನು ನಮ್ಮ ಮನೆಗೆ ಬಂದು ಹೋಗೋವಾಗ ನಮ್ಗೆ ಗೊತ್ತಿಲ್ದಂಗೆ ಸೆಲ್ ಫೋನ್ ಅದಲು ಬದಲು ಆಗಿ ಹೋಗಿತ್ತು. ನೀನು ಕಾಲ್ ಮಾಡ್ದಾಗ ಆ ಸೆಲ್ ಫೋನ್ ಅವನು ಅವನ ಮನೆಗೆ ತಗೊಂಡು ಹೋಗಿದ್ದ. ನಂಗೂ ಅಪರಿಚಿತ ನಂಬರ್ಗಳಿಂದ ಕಾಲ್ ಬಂದಾಗ ನಮ್ಮಿಬ್ಬರ ಸೆಲ್ ಫೋನ್ ಎಕ್ಸ್ಚೇಂಜ್ ಆಗಿದ್ದು ಗೊತ್ತಾಯ್ತು. ಅದಾದ್ಮೇಲೆ ನಾವಿಬ್ರೂ ನಮ್ಮ ಸೆಲ್ ಫೋನ್ಗಳನ್ನ ಬದಲಾಯಿಸ್ಕೊಂಡ್ವಿ. ನೀನು ನನ್ನ ಮಗನ ಹತ್ತಿರ ಹೇಳಿದ್ಯಂತಲ್ಲ, ಅವನು ಯಾಕಮ್ಮ ಸಾನು ಹತ್ರ ಹಾಗೆ ಮಾಡಿದೆ ಅಂತ ನನ್ನ ಪ್ರಶ್ನೆ ಮಾಡಿದಾಗ್ಲೇ ನಾನು ಅವನಿಗೆ ಉತ್ತರ ಹೇಳಿದ್ದು. ಅವನು ಟೆನ್ಷನ್ನಲ್ಲಿದ್ದನಲ್ಲ, ಅವನ ಹತ್ರನೂ ಆ ವಿಷಯ ಹೇಳೋಕೆ ಹೋಗಿರ್ಲಿಲ್ಲ. ನನ್ನ ಹತ್ರ ಇನ್ನೊಂದು ನಂಬರ್ ಇದೆ, ಅದನ್ನ ಕೊಡ್ತೀನಿ ತಗೋ ಎಂದು ಹೇಳಿದ ಕುಸುಮಾ ಅವರು ಅವಳಿಗೆ ತಮ್ಮ ಇನ್ನೊಂದು ನಂಬರನ್ನು ಕೊಟ್ಟರು. ಆಗ ತಂದೆಯ ಮುಂದೆ ಮಾತಾಡುತ್ತಿದ್ದಾಗ ಆಂಟಿ ಈ ವಿಷಯವನ್ನು ಹೇಳಿರಲಿಲ್ಲ. ಆದ್ದರಿಂದ ತನಗೆ ತೊಂದರೆ ಆಗಬಾರದು ಎಂದು ಕುಸುಮಾ ಆಂಟಿ ಯೋಚಿಸಿ ಈಗ ತಿಳಿಸುತ್ತಿದ್ದಾರೆ ಎಂದು ಅರಿವಾಯಿತು ಸನ್ನಿಧಿಗೆ. ಅವರು ತನ್ನ ಬಗ್ಗೆ ಅದೆಷ್ಟು ಯೋಚನೆ ಮಾಡುತ್ತಾರೆ. Thanks aunty, ನೀವಾಗ ಪಪ್ಪನ ಮುಂದೆ ಈ ವಿಷಯ ಹೇಳದ್ದೇ ಒಳ್ಳೇದಾಯಿತು. ಮತ್ತೆ 5 ನಿಮಿಷ ಅವಳ ಜೊತೆ ಮಾತಾಡಿ ಕರೆ ಸ್ಥಗಿತಗೊಳಿಸಿದ್ದರು ಕುಸುಮಾ. ಜಯರಾಮ್ ಅವರು ಸೂಕ್ಷ್ಮವಾಗಿ ಮಗಳನ್ನು ಗಮನಿಸುತ್ತಿದ್ದರು. ಅವಳ ಗಮನ ಪೂರ್ತಿ ಈಗ ಓದಿನ ಕಡೆಗಿತ್ತು. ರಾತ್ರಿ 12:30 ಆದರೂ ನಿದ್ದೆ ಮಾಡುತ್ತಿರಲಿಲ್ಲ ಸನ್ನಿಧಿ. ಅವಳ ರೂಮ್ನ ದೀಪ ಬೆಳಗಿರುವುದು ಕಾಣಿಸುತ್ತಿತ್ತು. ನಿಜ ಹೇಳಬೇಕೆಂದರೆ ಜಯರಾಮ್ ಅವರಿಗೆ ವಿಶ್ವನಾಥ್ ಬಗ್ಗೆ ಪೂರ್ತಿ ವಿಷಯ ಗೊತ್ತಿರಲಿಲ್ಲ. ಅವರು ಬಾಯಿಯಿಂದ ಬಾಯಿಗೆ ಕೇಳಿದ ವಿಷಯವನ್ನೇ ಸತ್ಯ ಎಂದು ನಂಬಿಕೊಂಡಿದ್ದರು. ತಮ್ಮ ಪತ್ನಿ ಹೇಳುತ್ತಿರುವುದು ಸರಿ, ಒಂದು ದಿನ ಮಗಳನ್ನು ಕಳುಹಿಸಿದರೆ ಏನೂ ತಪ್ಪಿಲ್ಲ ಎಂಬ ತೀರ್ಮಾನಕ್ಕೆ ಬಂದಿದ್ದರು ಜಯರಾಮ್. ಮರುದಿನ ವಿಶ್ವನಾಥ್ ಅವರಿಗೆ ಕಾಲ್ ಮಾಡಲಿಲ್ಲ. ಬದಲಾಗಿ ಕುಸುಮಾಗೆ ಕಾಲ್ ಮಾಡಿದ್ದರು. ನಾನು ನನ್ನ ಮಗಳನ್ನ ನಿಮ್ಮನೆಗೆ ಕಳಿಸೋಕೆ ರೆಡಿ ಇದ್ದೀನಿ. ಆದ್ರೆ ಗುರುವಾರ ಸಂಜೆ ಕಳುಹಿಸ್ತೀನಿ. ಶುಕ್ರವಾರ ಪೂಜೆ ಮುಗಿದ ತಕ್ಷಣ ನಮ್ಮ ಜೊತೆ ಬರ್ಬೇಕು. ಅದಕ್ಕೆ ನೀನು ಒಪ್ಪೋದಾದ್ರೆ ಮಾತ್ರ ಎಂದು ತಮ್ಮ ಕಂಡೀಷನ್ ಹಾಕಿದ್ದರು ಜಯರಾಮ್. ಸದ್ಯ ನಮ್ಮ ಮನೆಗೆ ಕಳಿಸೋ ದೊಡ್ಡ ಮನಸ್ಸು ಮಾಡಿದ್ಯಲ್ಲ. ನಾನೇ ನಿನ್ನ ಮಗಳ ಜವಾಬ್ದಾರಿ ತಗೋತೀನಿ ಅಂತ ಹೇಳಿದ್ಮೇಲೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ? ಗುರುವಾರ ಸಂಜೆ ನಂಗೂ ಮನೇಲಿ ಕೈ ತುಂಬ ಕೆಲಸ ಇದೆ. ಬೆಳಿಗ್ಗೆನೇ ಬರ್ತೀನಿ. ಅದಕ್ಕೆ ನಿಂಗೂ ಒಪ್ಪಿಗೆ ಇದೆಯಲ್ಲ? ಅವಳಿಗೆ ಓದಿಕೊಳ್ಳೋಕೆ ನಮ್ಮ ಮನೇಲೂ ಜಾಗ ಇದೆ ಎಂದು ಹೇಳಿದಾಗ ಜಯರಾಮ್ ಅವರು ತಮ್ಮ ಸಮ್ಮತಿ ಸೂಚಿಸಿದ್ದರು. ಗುರುವಾರ ಬೆಳಗ್ಗೆ 10 ಗಂಟೆ ಸುಮಾರಿಗೆ ವೇದಾಂತ್ ಒಬ್ಬನೇ ಬಂದಿದ್ದ. ಅಂಕಲ್, ಅಮ್ಮಂಗೆ ಬರಕ್ಕಾಗಲ್ಲ ಅಂತ ನನ್ನ ಕಳಿಸಿದ್ದಾರೆ, ನೀವೇ ಮಾತಾಡಿ ಎಂದು ತಾಯಿಯೊಂದಿಗೆ ಸಂಪರ್ಕಿಸಲು ತನ್ನ ಸೆಲ್ ಫೋನ್ ಅವರಿಗೆ ಇತ್ತ. ಮೊದಲೇ ಹೊರಟು ರೆಡಿಯಾಗಿದ್ದ ಸನ್ನಿಧಿ ಅವನೊಂದಿಗೆ ಅವನ ಮನೆಗೆ ಹೊರಟಿದ್ದಳು. ವೇದಾಂತ್ ಅವಳ ಬ್ಯಾಗನ್ನು ಕಾರಲ್ಲಿ ಇರಿಸಿದ್ದನಲ್ಲ, ಬ್ಯಾಗ್ ತುಂಬಾ ಭಾರ ಇದ್ದುದನ್ನು ಕಂಡು ಅವಳನ್ನು ರೇಗಿಸಿದ ವೇದಾಂತ್. ಅಂಕಲ್ ಒಂದೇ ದಿನಕ್ಕೆ ನಿನ್ನ ಕಳುಹಿಸ್ಕೊಡೋದು ಅಂತ ಹೇಳಿದ್ರು. ನಿನ್ನ ಲಗೇಜ್ ನೋಡಿದ್ರೆ.
ಒಂದು ವಾರಕ್ಕೆ ಆಗುವಷ್ಟಿದೆ ಅಂದ್ಮೇಲೆ ಅಷ್ಟು ದಿನ ನಿನ್ನ ನಮ್ಮನೇಲಿ ಇಟ್ಕೋತೀನಿ ಎಂದು ಹೇಳಿ ಹುಬ್ಬು ಕುಣಿಸಿ ನಕ್ಕಾಗ, ಓದಕ್ಕೆ ಅಂತ ಬುಕ್ಸ್ ತಗೊಂಡಿದ್ದೀನಿ, ಹಾಗೆ ನನ್ನ ಬ್ಯಾಗ್ ಅಷ್ಟೊಂದು ಭಾರ ಆಗಿದ್ದು ಅವನಿಗೆ ಕಾರಣವನ್ನು ಹೇಳಿದಳು ಸನ್ನಿಧಿ. ಅಂತೂ ನಮ್ಮನೆಗೆ ಓದೋಕೆ ಬರ್ತಾ ಇದೀಯಾ ಅನ್ನು, ಕಂಬೈನ್ ಸ್ಟಡಿ ಮಾಡೋಕೆ ನಾನು ನಿನ್ನ ಜೊತೆ ಸೇರ್ಕೊಳ್ಳಲ್ಲ ವೇದಾಂತ್ ಅವಳನ್ನು ಕೀಟಲೆ ಮಾಡಿದಾಗ ಅವಳು ಸಿಟ್ಟಿನಿಂದ ತನ್ನ ಕೈಯಲ್ಲಿದ್ದ ಪರ್ಸನ್ನು ಅವನತ್ತ ಎಸೆದಳು. ವೇದಾಂತ್ ಅದನ್ನು ಕ್ಯಾಚ್ ಮಾಡಿದ. ವೇದಾಂತ್ನ ಕಾರು ಹೊರಟಿತು. ವೇದಾಂತ್ ಈಗ ಅವಳನ್ನು ತನ್ನ ಮನೆಗೆ ಕರೆದೊಯ್ಯುತ್ತಿಲ್ಲ, ಬದಲಾಗಿ. ಅವನ ಗಾಡಿ ಬೇರೆ ದಾರಿಯನ್ನು ಹಿಡಿದಿತ್ತು. ಅದನ್ನು ಕಂಡು ಗಾಬರಿಗೊಂಡ ಸನ್ನಿಧಿ. ಅವನನ್ನು ಪ್ರಶ್ನಿಸಿದಾಗ ಅವನ ಉತ್ತರ ಕೇಳಿ ಅವಳು ದಿಗಿಲುಗೊಂಡಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.